ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಆರಾಧ್ಯ ದೈವ ಶ್ರೀ ಆಂಜನೇಯ ದೇವಾಲಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಕೋಟಿ ರಾಮತಾರಕ ಜಪ ಆಗಸ್ಟ್ ಐದರಿಂದ ಆರಂಭವಾಗಿ ಆಗಸ್ಟ್ ಮೂವತ್ತೊಂದರಂದು ಶ್ರೀ ರಾಮತಾರಕ ಮಹಾಯಾಗದೊಂದಿಗೆ ಸಂಪನ್ನಗೊಳ್ಳಲಿದೆ ಎಂದು ಶ್ರೀ ಆಂಜನೇಯ ಭಕ್ತ ಮಂಡಳಿಯ ಸೀತಾರಾಮ್ ನಾಯ್ಕ್ ತಿಳಿಸಿದರು.
ಹೊನ್ನಾವರ ತಾಲೂಕಿನ ಚಂದಾವರ ಸೀಮೆಯ ಆರಾಧ್ಯ ದೈವ ಶ್ರೀ ಆಂಜನೇಯ ದೇವಾಲಯದಲ್ಲಿ ಶ್ರೀ ಆಂಜನೇಯ ಭಕ್ತ ಮಂಡಳಿ ಹಮ್ಮಿಕೊಂಡ ಕೋಟಿ ರಾಮತಾರಕ ಜಪದ ಕಾರ್ಯಕ್ರಮದ ಕುರಿತು ಆಂಜನೇಯ ಭಕ್ತ ಮಂಡಳಿಯ ಸೀತಾರಾಮ್ ನಾಯ್ಕ್ ಮಾಹಿತಿ ನೀಡಿದರು. ಲೋಕ ಕಲ್ಯಾಣಾರ್ಥವಾಗಿ ಹಿಂದೂ ಬಾಂಧವರೆಲ್ಲ ಸೇರಿಕೊಂಡು ಜಾತಿ, ಮತ, ಲಿಂಗ, ವಯಸ್ಸಿನ ಭೇದವಿಲ್ಲದೆ ಆಗಸ್ಟ್ ಐದರ ಸೋಮವಾರ ಶ್ರೀ ಆಂಜನೇಯನ ಎದುರು ಸಂಕಲ್ಪ ಮಾಡಿಕೊಂಡು ಕೋಟಿ ರಾಮತಾರಕ ರಾಮಜಪವನ್ನು ಆರಂಭಿಸಿದ್ದೇವೆ. ಆಗಸ್ಟ್ ಮೂವತ್ತೊಂದರ ಶನಿವಾರ ಶ್ರೀ ರಾಮತಾರಕ ಮಹಾಯಾಗ ನಡೆಸಿ ಈ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಲಾಗುವುದು. ಹಿಂದೂ ಸಮಾಜದ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿನಿತ್ಯ ಶ್ರೀರಾಮ ಜಯರಾಮ ಜಯ ಜಯ ರಾಮ ಮಹಾಮಂತ್ರವನ್ನು ಪ್ರತಿನಿತ್ಯ ಮನೆಯಲ್ಲಿ ನೂರ ಎಂಟು ಬಾರಿ ಜಪಿಸಿ ಶ್ರೀ ರಾಮತಾರಕ ಹವನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಮನವಿ ಮಾಡುತ್ತೇನೆ. ಅಲ್ಲದೆ ಮನೆಯ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸುವ ಜೊತೆಗೆ ಮಂತ್ರ ಜಪಿಸಿದ ಸಂಖ್ಯೆಯನ್ನು ನಿತ್ಯ ದಾಖಲಿಸಿಕೊಂಡು ಅದನ್ನು ದೇವಸ್ಥಾನಕ್ಕೆ ಆಗಸ್ಟ್ ಇಪ್ಪತ್ತೆಂಟರಂದು ಸತೀಶ್ ಗುನಗ ಅಥವಾ ರಾಘವೇಂದ್ರ ಮಡಿವಾಳ್ ಅವರ ಬಳಿ ನೀಡುವಂತೆ ತಿಳಿಸಿದರು.
ಹಾಗೂ ರಾಮಭಕ್ತ ಆಂಜನೇಯನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇಂದು ಆಂಜನೇಯ ಭಕ್ತವೃಂದ ಆಂಜನೇಯನ ಸನ್ನಿಧಾನದಲ್ಲಿ ಸಮಸ್ತ ಭಕ್ತ ಕೋಟಿ ಉದ್ಧಾರಕ್ಕಾಗಿ ಕೋಟಿ ರಾಮತಾರಕ ನಾಮ ಜಪಯಜ್ಞ ಮತ್ತು ರಾಮತಾರಕ ಮಹಾಯಾಗ ಇವತ್ತೇನು ತಮ್ಮೆಲ್ಲರ ಎದುರಿಗೆ ಇವತ್ತೇನು ಸಂಕಲ್ಪಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿ ಶ್ರೀಯುತ ಗಣೇಶ್ ನಾಯ್ಕರವರು, ಅವರ ನೇತೃತ್ವದಲ್ಲಿ ಆಂಜನೇಯ ಭಕ್ತವೃಂದ, ಇದು ನಮ್ಮ ಸೀಮೆಯ ಎಲ್ಲ ಭಕ್ತರಿಗೂ ಅನ್ವಯಿಸ್ತದೆ. ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ನಾವು ಹಿಂದೆ ಅವರು ನಿರ್ಧಾರ ಮಾಡಿದಂತೆ ಇವತ್ತೇನು ಸಂಕಲ್ಪಗೊಳಿಸಿ ಪ್ರಾರಂಭ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಕ್ತೇಶ್ವರ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ನಮಗೆ ತುಂಬ ಹೃದಯದ ಸಹಕಾರ ಕೊಟ್ಟಿದ್ದಾರೆ. ಅವರ ಅಪ್ಪಣೆ ಪಡೆದು ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕನ್ನಂತ ಇಚ್ಛೆ ವ್ಯಕ್ತಪಡಿಸಿ ಇವತ್ತೇನು ಭಕ್ತನು ದೇವಸ್ಥಾನಕ್ಕೆ ಬಂದು ಪೂಜೆ ಅಥವಾ ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಹೇಳಬೇಕಾದ್ದಿಲ್ಲ. ಆತ ತನ್ನ ಮನೆಯಲ್ಲೇ ಈ ಜಪವನ್ನು ಆತ ಉಚ್ಚರಿಸಬಹುದು. ಆದರೆ ಸ್ವಲ್ಪ ಶುಚೀಭೂತರಾಗಿ, ಅಂದರೆ ದೇವ್ರ ಕೆಲಸ ಮಾಡಬೇಕಾದ್ರೆ ನಾವು ಮಡಿ ಮೈಲಿಗೆ ಮುಖ್ಯ. ಆ ಒಂದು ದಿಸೆಯಲ್ಲಿ ನಾವು ಆ ರೀತಿಯಾಗಿ ಈ ಒಂದು ಆ, ನಾವು ಸರ್ವ ಭಕ್ತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತು ನಾಲ್ಕು ಆ ದಿವಸ, ಅಂದರೆ ಈ ತಿಂಗಳ ಕೊನೆಯ ದಿವಸ ರಾಮ ತಾರಕ ನಾಮ ಜಪಯಜ್ಞ ಮತ್ತು ರಾಮ ತಾರಕ ಮಹಾಯಾಗ ಇಟ್ಕೊಂಡಿದ್ದೇವೆ. ಇಲ್ಲಿ ನಾವು ಭಕ್ತರಿಗೊಂದು ನಾಲ್ಕೈದು ಸೂಚನೆಗಳನ್ನು ಕೊಡ್ತಾ ಇದ್ದೇವೆ. ಜಪಮಂತ್ರ ಶ್ರೀರಾಮ ಜಯರಾಮ ಜಯ ಜಯ ರಾಮ ಲೋಕ ಕಲ್ಯಾಣಾರ್ಥಕ ನಡೆಯುವ ಜಪವನ್ನು ಪ್ರತಿನಿತ್ಯ ಕನಿಷ್ಠ ನೂರ ಎಂಟು ಬಾರಿ ಆದರೂ ಪಠಿಸಬೇಕು. ಪ್ರತಿ ಮನೆಯ ಸದಸ್ಯರು ಪಠಿಸುವಂತೆ ಪ್ರೇರೇಪಿಸುವುದು ಮತ್ತು ಪ್ರತಿನಿತ್ಯವೂ ಪಠಣ ಸಂಖ್ಯೆಯನ್ನು ದಾಖಲಿಸಿಕೊಳ್ಳುವುದು. ಇಲ್ಲಿ ಕಾಲಮ್ ಇದೆ, ಅಲ್ಲಿ ಅವರು ತಾವು ಎಷ್ಟು ಜನ ಒಂದು ದಿವಸಕ್ಕೆ ಎಷ್ಟು ಎಣಿಸಿದ್ದಾರೆ, ಅಂದರೆ ಭಜಿಸಿದ್ದಾರೆ, ಅದರ ಸಂಖ್ಯೆಯನ್ನು ಪ್ರತಿ ವಾರದ ಮುಂದೆ ಅವರು ಬರೀತಾ ಹೋಗ್ಬೋದು. ಈ ಒಂದು ಅನುಕೂಲತೆ ಇಲ್ಲಿದೆ. ಮೂರನೇದಾಗಿ, ಜಾತಿ, ಮತ, ಲಿಂಗ, ವಯಸ್ಸಿನ ಭೇದವಿಲ್ಲದೆ ಯಾವುದೇ ಸಮಯದಲ್ಲೂ ಶುಚಿರ್ಭೂತರಾಗಿ ಶ್ರೀರಾಮ ನಾಮ ಜಪವನ್ನು ಪಠಿಸಬಹುದು. ನಾಲ್ಕನೇದಾಗಿ, ಚಂದಾವರ ಆಂಜನೇಯ ದೇವಸ್ಥಾನದಲ್ಲಿ ಪ್ರತಿದಿನ ಸಂಜೆ ಭಜನಾ ಕಾರ್ಯಕ್ರಮ ಇದ್ದು ಭಕ್ತರು ಪಾಲ್ಗೊಳ್ಳಬೇಕು. ಚಂದಾವರ ಸೀಮೆಗೆ ಸಂಬಂಧಪಟ್ಟ ಎಲ್ಲ ದೇವಸ್ಥಾನಗಳಲ್ಲಿ ಭಕ್ತರು ರಾಮನಾಮ ಭಜನಾ ಕಾರ್ಯಕ್ರಮ ನೆರವೇರಿಸಬೇಕೆಂದು ಈ ಮೂಲಕ ಅವರಿಗೆ ವಿನಂತಿಸಿಕೊಳ್ತಿದ್ದೇವೆ. ಆಮೇಲೆ ಕೊನೆಯ ದಿವಸ ಈ ಒಂದು ಯಜ್ಞ ಕಾರ್ಯಕ್ರಮಕ್ಕೆ ಎಷ್ಟು ಜನ ಭಕ್ತರು ಬರ್ತಾರೋ ಅವರೆಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಹಾಗಾಗಿ ಒಂದು ಸರ್ವರಿಗೂ ಒಳ್ಳೆಯದಾಗುವಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಿಂದೆ ನಮಗೆ ಯಾವ ರೀತಿ ಹಲವು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಸಹಕರಿಸಿದ್ದರು, ಈ ಕಾರ್ಯಕ್ರಮ ಕೂಡ ಇಲ್ಲಿ ನಾವು ಭಕ್ತರಲ್ಲಿ ಏನು ಪ್ರತಿ ನಾವು ಕೇಳುವಾಗ ತನು ಮನ ಧನ ಅನ್ನುವಂಥ ಧನ ಅನ್ನೋ ಪದವನ್ನು ಉಪಯೋಗಿಸ್ತಿದ್ವಿ. ಆದರೆ ಈ ಕಾರ್ಯಕ್ರಮದಲ್ಲಿ ಕೇವಲ ತನುಮನ ತನು ಮನದ ಸಹಕಾರವನ್ನು ನಮ್ಮ ಗಣೇಶ್ ನಾಯ್ಕರವರ ನೇತೃತ್ವದ ತಂಡ ಕೇಳ್ತಾ ಇದೆ ತಮ್ಮಲ್ಲಿ. ಹಾಗಾಗಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪ್ರತಿಯೊಬ್ಬರು ರಾಮನಾಮ ಜಪ ಮಾಡುತ್ತಾ ನಮ್ಮನ್ನು ನಾವು ಉದ್ಧಾರ ಮಾಡಿಕೊಳ್ಳೋದ್ರ ಜೊತೆಗೆ ಲೋಕವನ್ನು ಉದ್ಧಾರ ಮಾಡಿ ನಾವು ಉದ್ಧಾರ ಆಗೋಣ ಅಂತ ಹೇಳ ಈ ಮಾತನ್ನು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಮುಕ್ತೇಸರ, ಆಡಳಿತ ಮಂಡಳಿ ಸದಸ್ಯರು, ಭಕ್ತ ಮಂಡಳಿಯವರು ಇದ್ದರು. Canara plus news, Kumta.